ನಮಸ್ಕಾರ ವೀಕ್ಷಕರೇ. ಕೋರ್ಟ್ಗಳಲ್ಲಿ ಒಂದೊಂದು ಮಹತ್ವದ ನಿರ್ಧಾರ ತಗೊಳ್ತಾ ಇರುತ್ತೆ. ಇದ್ರ ಮೇಲೆ ಎಷ್ಟೋ ಜನರ ಜೀವನ ಅವಲಂಬಿತ ಆಗಿರುತ್ತೆ. ಅದರಲ್ಲಿ ಸದ್ಯಕ್ಕೆ ಹೈಕೋರ್ಟಲ್ಲಿ ಒಂದು ಡಿಸಿಷನ್ ತೊಗೊಂಡಿದ್ದಾರೆ. ಅದೇನಂದರೆ, 10 ವರ್ಷ ಒಂದು ಕಡೆ ಕೆಲಸ ಮಾಡಿರ್ತೀವಿ ಅಂಥದ್ದನ್ನ ಕಾಂಟ್ರಾಕ್ಟ್ ಪೀರಿಯಡ್ ಅಂತ ಕನ್ಸಿಡರ್ ಮಾಡೋರು ಎಷ್ಟೋ ಜನ ಇರ್ತಾರೆ. ಗೌರ್ಮೆಂಟಲ್ಲೂ ಅಂಥ ಕಾಂಟ್ರಾಕ್ಟ್ ಪೀರಿಯಡ್, ದಿನಗೂಲಿ ನೌಕರರು, ಇನ್ನು ಬೇರೆ ಬೇರೆ ರೀತಿ ಸ್ಟೇಜಸ್ ಇರುತ್ತೆ, ಅವ್ರನ್ನ ಕರಿತಾ ಇರ್ತಾರೆ. ಬಟ್ ಒಂದೇ ಕಡೆ 10 ವರ್ಷ ಕೆಲಸ ಮಾಡಿದ್ಮೇಲೆ ಅವ್ರಿಗೂ ಎಲ್ಲರ ರೀತಿ ಫೆಸಿಲಿಟೀಸ್ ಸಿಗಲೇಬೇಕು ಅಂತ ಹೇಳಿ ಹೈಕೋರ್ಟ್ ಒಂದು ಆರ್ಡರ್ನ ಪಾಸ್ ಮಾಡಿದೆ. ಅದರಲ್ಲೂ ರೇಷ್ಮೆ ಮತ್ತು ತೋಟಗಾರಿಕೆ ಇಲಾಖೆಯಲ್ಲಿ ಸುಮಾರು 10-12 ವರ್ಷದಿಂದ ಕೆಲಸ ಮಾಡ್ತಾ ಇರೋ ಎಷ್ಟೋ ಜನ ಇದ್ದಾರೆ. ಅವ್ರಿಗೆ ಈಗಲೂ ಕೂಡ ದಿನಗೂಲಿ ನೌಕರರು ಅಂತ ಕನ್ಸಿಡರ್ ಮಾಡ್ತಾ ಇದ್ರು. ಇದನ್ನ ಪ್ರಶ್ನೆ ಮಾಡಿ ಒಬ್ಬರು ಕೋರ್ಟಲ್ಲಿ ರಿಟ್ ಅರ್ಜಿ ಹಾಕೊಂಡಿದ್ರು. ಇಲ್ಲ, ಈ ಥರ 10 ವರ್ಷದಿಂದ ಕೆಲಸ ಮಾಡ್ತಾ ಇದ್ರು, ಇನ್ನು ಕಾಂಟ್ರಾಕ್ಟ್ ಕಾಂಟ್ರಾಕ್ಟ್ ಅಂತಲೇ ತೋರಿಸ್ತಾ ಇದ್ದೀರಾ, 10 ವರ್ಷ ಒಂದೇ ಕೆಲಸ ಮಾಡ್ತಾ ಇದ್ದೀವಿ ಅಂದರೆ ಅವ್ರು ಎಕ್ಸ್ಪರ್ಟ್ ಆಗಿರ್ತಾರೆ. ಪ್ಲಸ್ ಅವ್ರಿಗೆ ಬದುಕಿನ ಬೇರೆ ಬೇರೆ ಅವಲಂಬನೆಗಳಿರುತ್ತೆ, ಅಂಥದ್ದಕ್ಕೆ ಸಪೋರ್ಟ್ ಮಾಡಬೇಕು. ಅಂಥವ್ರನ್ನ ಕನ್ಫರ್ಮ್ ಅಂದರೆ ಕಾಯಂ ಉದ್ಯೋಗಿ ಅಂತ ಕನ್ಸಿಡರ್ ಮಾಡಬೇಕಲ್ಲ, ಯಾಕೆ ಇದನ್ನು ಮಾಡ್ತಾ ಇಲ್ಲ ಗೌರ್ಮೆಂಟಲ್ಲಿ ಅಂತ ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ನ್ಯಾಯಮೂರ್ತಿಗಳು ಒಂದು ಉತ್ತರ ಕೊಟ್ಟಿರೋದು ಹೌದು, ಅವರು ಕೂಡ ಆ ಕೆಲಸಗಾರರಂತೆ ಅಲ್ಲಿ ಕನ್ಫರ್ಮ್ ಕಾಯಂ ಉದ್ಯೋಗಿಗಳ ಥರನೇ ಕೆಲಸ ಮಾಡ್ತಾ ಇರ್ತಾರೆ. ಅದನ್ನು 1 ವರ್ಷ 2 ವರ್ಷ ಆದರೆ ದಿನಗೂಲಿ ನೌಕರರು ಟೆಂಪ್ರರಿ ಕರ್ಕೊಂಡಿದ್ದೀವಿ ಅನ್ಬೋದು. 10 ವರ್ಷ ಅಲ್ಲಿ ಕೆಲಸ ಮಾಡಿದ್ದಾರೆ ಅಂದರೆ ಇದು ರಿಕ್ವೈರ್ಮೆಂಟ್, ಅಲ್ಲಿ ರಿಕ್ವೈರ್ಮೆಂಟ್ ಇದ್ದಿದ್ರಿಂದನೇ 10 ವರ್ಷ ಕಂಟಿನ್ಯೂಸ್ ಆಗಿ ಕೆಲಸ ಮಾಡಿದ್ದಾರೆ. ಅಂಥವ್ರಿಗೆ ಬೇಸಿಕ್ ಫೆಸಿಲಿಟಿ ಏನಿದೆ ಅಂಥ ಫೆಸಿಲಿಟಿ ಸಿಗಲೇಬೇಕು ಅಂತ ಹೇಳಿ ಈ ಆರ್ಡರ್ನ ಪಾಸ್ ಮಾಡಿದೆ. ತೋಟಗಾರಿಕೆ ಮತ್ತು ರೇಷ್ಮೆ ಇಲಾಖೆಯಲ್ಲಿ ಇದ್ದಂಥ ಎಷ್ಟೋ ಜನರಿಗೆ ಈಗ ಕಾಯಂ ಉದ್ಯೋಗ ಸಿಕ್ಕಾಗಿದೆ ಗೌರ್ಮೆಂಟಲ್ಲಿ. ಈ ರೀತಿ ಕಾನೂನುಗಳು ಪ್ರೈವೇಟ್ಗೂ ಅಕ್ಸೆಪ್ಟ್ ಆಗುತ್ತೋ ಇಲ್ವೋ, ಬಟ್ ವೇರಿಯೇಷನ್ ಇರ್ಬೋದು. ಆದರೆ ಒಂದೇ ಕಡೆ ಒಂದು 10 ವರ್ಷ ಕೆಲಸ ಮಾಡ್ತಾ ಇದ್ದೀವಿ ಅಂದರೆ ಆ ಉದ್ಯೋಗಿನೂ ಬೇರೆ ಉದ್ಯೋಗಿಗಳಿಗೆ ಈಕ್ವಲ್ಲೇ, ಅವ್ರಿಗೂ ಸಮಾನತೆಯ ಹಕ್ಕುಗಳು ಸಿಗಬೇಕು. ಅವ್ರು ಯಾವುದೇ ರೀತಿ ಟೆಂಪ್ರರಿಯಾಗಿ ಇರಬಾರ್ದು. ಇದು ಎಲ್ಲರಿಗೂ ಸಮಾನತೆ ಹಕ್ಕು ಅಂತ ಹೇಳಿ ಹೈಕೋರ್ಟ್ ಒಂದು ಡಿಸಿಷನ್ ತೊಗೊಂಡಿದೆ. ಇದರಿಂದ ನಿಜವಾಗ್ಲೂ ಎಷ್ಟೋ ಜನಕ್ಕೆ ಅನುಕೂಲ ಆಗುತ್ತೆ. ಇಂಥ ಡಿಸಿಷನ್ಗಳು, ಜನಕ್ಕೆ ಅನುಕೂಲ ಆಗುವಂಥ ಡಿಸಿಷನ್ಗಳು ಸಿಗ್ತಾ ಇದ್ರೆ ನಿಜವಾಗ್ಲೂ ಎಷ್ಟೋ ಜನ ಸಂಸಾರಗಳು ಕಟ್ಕೊಳ್ತಾರೆ, ಒಳ್ಳೆ ವ್ಯವಸ್ಥೆಗಳನ್ನ ಕಟ್ಕೊಳ್ತಾರೆ. ಅವರ ಫ್ಯಾಮಿಲಿನಿಂದ ಇನ್ನೂ ಒಂದು 4 ಜನ ಹೊರಗಡೆ ಬರುವಂಥವ್ರು ತುಂಬ ವಿದ್ಯಾವಂತರಾಗಿ ಬುದ್ಧಿವಂತರಾಗಿ ದೇಶಕ್ಕೆ ಸೇವೆ ಮಾಡುವಂಥ ಕೆಲಸಗಳು ಮಾಡುವಂಥವ್ರು ಆಗ್ತಾರೆ. ಇಲ್ಲ ಅಂದರೆ ಇಂಥ ವ್ಯವಸ್ಥೆ ಹಾಗೇ ಉಳ್ಕೊಂಡಿರುತ್ತೆ. ಇಂಥ ವ್ಯವಸ್ಥೆಗಳನ್ನ ಬದಲಾಯಿಸೋ ಕೆಲಸ ಕೆಲವಷ್ಟು ನ್ಯಾಯಮೂರ್ತಿಗಳು ಮಾಡ್ತಾ ಇದ್ದಾರೆ. ಇದರಿಂದ ಸಮಾಜಕ್ಕೂ ತುಂಬಾ ಒಳ್ಳೆಯದಾಗ್ತಾ ಇದೆ. ಇಂಥ ವಿಷಯಗಳು ನಮ್ಮ ಸುತ್ತಮುತ್ತ ನಡೀತಾನೇ ಇರುತ್ತೆ. ಅಂಥದ್ದು ಆದಷ್ಟು ಯಾರಾದರೂ ಸರಿ ತಪ್ಪು ಅಂತ ಅನ್ಸಿದ್ರೆ ಅಂಥ ತಪ್ಪನ್ನ ತೋರಿಸೋ ಕೆಲಸ ಮಾಡಿದ್ರೆ ಅದಕ್ಕೆ ನ್ಯಾಯ ಸಿಗುವಂಥ, ನ್ಯಾಯ ಕೊಡೋ ಅಂತ ಎಷ್ಟೋ ಜನ ಇದ್ದಾರೆ. ಅಂಥ ತಪ್ಪನ್ನ ಇದು ತಪ್ಪು ಅಂತ ಪ್ರಶ್ನಿಸೋ ಕೆಲಸನಾದರೂ ಸ್ವಲ್ಪ ಜನ ಮಾಡೋದಕ್ಕೆ ಶುರು ಮಾಡಿ. ಮೈಸೂರಿನ ಒಬ್ಬರು ಇದನ್ನು ಪ್ರಶ್ನಿಸಿದ್ದಕ್ಕೆ ಈಗ ಎಷ್ಟೋ ಜನಕ್ಕೆ ಅನುಕೂಲ ಆಗಿದೆ, ಸಮಾಜದಲ್ಲಿ ಬದುಕೋದಕ್ಕೆ ಒಳ್ಳೆಯ ದಾರಿ ಮಾಡಿಕೊಟ್ಟಂಗಾಗಿದೆ. ಅಂಥವ್ರನ್ನ ಜನ ನೆನೆಸ್ಕೊಳ್ತಾರೆ. ಅಂಥ ಕೆಲಸನ ನೀವು ಮಾಡಿ. ಯಾವುದೇ ತಪ್ಪು ನಿಮ್ಮ ಮುಂದೆ ಕಾಣಿಸ್ತಾ ಇದೆ, ಯಾವುದೇ ಒಂದು 4 ಜನಕ್ಕೆ ಸಹಾಯ ಮಾಡುವಂಥ ಒಂದು ಸಂದರ್ಭ ನಿಮ್ಮ ಹತ್ರ ಬರುತ್ತೆ ಅಂದರೆ ಅಂಥ ಸಂದರ್ಭನ ಬಳಸ್ಕೊಳ್ಳಿ. ಆ ನಾಲ್ಕು ಜನಕ್ಕೆ ಸಹಾಯ ಮಾಡುವಂಥ ಕೆಲಸ ಮಾಡಿ. ಅದರಿಂದ ನಿಮಗೂ ಒಳ್ಳೆಯದಾಗುತ್ತೆ, ನಿಮ್ಮ ಸುತ್ತಮುತ್ತ ಇರುವಂಥ ವ್ಯವಸ್ಥೆನೂ ಚೆನ್ನಾಗಿರುತ್ತೆ. ಇನ್ನು ಬೇರೆ ಬೇರೆ ವಿಷಯಗಳ ಜೊತೆ ಸಿಗ್ತೀನಿ. Thank you, good bye.